ನಿನ್ನೆ ದಿನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಿಂದೂ ಧರ್ಮದ ಬಗ್ಗೆ ಅತ್ಯಂತ ಅವಹೇಳನವಾಗಿ ಮಾತಾಡಿದ್ದಾರೆ. ಹೇಗೆ ಅಂತಂದ್ರೆ, ಏನು ಮಹಾಕುಂಭ ನಡೀತಾ ಇದೆ, ಮಹಾಕುಂಭ ನಡೀತಾ ಇರ್ತಕ್ಕಂಥ ಆ ಜಾಗದಲ್ಲಿ ತ್ರಿವೇಣಿ ಸಂಗಮ ಆಗತ್ತೆ, ಯಮುನಾ, ಸರಸ್ವತಿ ಮತ್ತು ಗಂಗಾ. ಈ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡಿದರೆ ನಮಗೆ ಒಳ್ಳೆಯದಾಗತ್ತೆ ಅಂಥೇಳಿ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಕೋಟಿ ಕೋಟಿ ಭಕ್ತರ ಒಂದು ಭಾವನೆಯಾಗಿದೆ. ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಧ್ಯಪ್ರದೇಶದಲ್ಲಿ ಮಾತಾಡ್ತಾ, ಅಲ್ಲಿ ಸ್ನಾನ ಮಾಡಿದ ತಕ್ಷಣವೇ ಬಡತನ ಹೋಗ್ಬಿಡುತ್ತಾ ಅಂತ ನಿನ್ನೆ ಹೋಗಿ ಸ್ನಾನ ಮಾಡಿರ್ತಕ್ಕಂಥ ನಮ್ಮ ದೇಶದ ಗೃಹ ಮಂತ್ರಿ ಅಮಿತ್ ಶಾರವರಿಗೆ ಅವರು ಕೇಳಿದ್ದಾರೆ. ನಾನು ಕೇಳೋದಕ್ಕೆ ಬಯಸ್ತೇನೆ, ಅಮಿತ್ ಶಾರವರಿಗೆ ಏನು ನೀವು ಪ್ರಶ್ನೆ ಕೇಳಿದ್ದೀರಾ, ನೀವು ಅದೇ ಇಸ್ಲಾಂ ಧರ್ಮಕ್ಕೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಪ್ರಶ್ನೆಯನ್ನು ಕೇಳಿ. ಮೆಕ್ಕಾಕ್ಕೆ ಹೋದ ತಕ್ಷಣವೇ, ಮದೀನಾಕ್ಕೆ ಹೋದ ತಕ್ಷಣವೇ ಬಡತನ ಹೋಗ್ಬಿಡುತ್ತಾ ಅನ್ನುವಂಥ ಕೇಳುವ ಧೈರ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಿದೆಯಾ? ಹೇಗೆ ಬೇಕು ಹಾಗೆ ಹಿಂದೂ ಧರ್ಮದ ಬಗ್ಗೆ ಅವಹೇಳನವಾಗಿ ಕೀಳರಿಮೆಯಿಂದ ಮಾತನಾಡ್ತಕ್ಕಂಥ ನೀವು ಅದೇ ಇಸ್ಲಾಂ ಧರ್ಮದ ಬಗ್ಗೆ ಯಾಕೆ ಮಾತಾಡಲ್ಲ? ಆ ಧೈರ್ಯ ನಿಮಗಿದೆಯಾ? ಕೋಟಿ ಕೋಟಿ ಜನಕ್ಕೆ ಈ ಒಂದು ಹೇಳಿಕೆಯಿಂದ, ಈ ಥರ ಮಾತನಾಡಿದ್ರಿಂದ ಭಾಳ ಬೇಜಾರಾಗಿದೆ. ಆದ್ದರಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ನಾನು ಆಗ್ರಹ ಪಡಿಸ್ತೇನೆ, ನಿಮಗೇನಾದ್ರು ಧೈರ್ಯ ಇದ್ದರೆ, ನಿಮಗೇನಾರು ಆ ಛಾತಿ ಇದ್ದರೆ, ನೀವು ಈ ಇತರೆ ಧರ್ಮದ ಬಗ್ಗೆ ಕೂಡ ಮಾತಾಡಿ ತೋರಿಸಿ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂಥೇಳಿ ಹಿಂದೂ ಧರ್ಮದ ಬಗ್ಗೆ ಈ ಥರ ಕೀಳರಿಮೆಯಿಂದ ಮಾತನಾಡ್ತಕ್ಕಂಥದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಆದ್ದರಿಂದ ಕೂಡಲೇ ಕೋಟ್ಯಾಂತರ ಜನಕ್ಕೆ ಏನು ನಿಮ್ಮ ಹೇಳಿಕೆ ಬೇಜಾರಾಗಿದೆ, ಘಾಸಿ ಉಂಟಾಗಿದೆ. ಆದ್ದರಿಂದ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು MP ಸ್ಥಾನಕ್ಕೆ ಮತ್ತು ಅಖಿಲ ಭಾರತೀಯ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಅಂಥೇಳಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ನಾನು ಒತ್ತಾಯಿಸ್ತೇನೆ.